ಬಾರೋ, ಅಷ್ಟ್ರೊಳಗಡೆ ಬಂದ್ಬಿಟ್ಟೆ?
ಎಕ್ಸಾಮ್ ಬೇಗ ಮುಗೀತೈತೆ.
ಹೌದಾ, ಆಯ್ತು ಒಳಗ್ ಬಾ.
ಹ್ಞೂ
ಆಯ್ತು, ನೀನ್ ಒಳಗೋಗು, ನಾನ್ ಕುಡಿಯಕ್ಕೇನಾದ್ರೂ ತಗೊಂಬರ್ತೀನಿ.
ಹ್ಞೂ ಸರಿ ಅತ್ತೆ.
ಹ್ಮ್. ತಗೊಳಪ್ಪ, ಜ್ಯೂಸ್ ಕುಡಿ.
ಹೌದು, ನೀವು ಜ್ಯೂಸ್ ಕುಡಿಯಲ್ಲ ಅತ್ತೆ?
ಇಲ್ಲಪ್ಪ, ನನಗಿದಿಷ್ಟ ಇಲ್ಲ, ನೀನ್ ಕುಡಿ.
ಬಿಸಿಲಲ್ಲಿ ನಡ್ಕೊಂಬಂದು ಇವಾಗ ಈ ಜ್ಯೂಸ್ ಕುಡಿಯೋದು ಭಾಳ ಚೆನ್ನಾಗಿದೆ ಅತ್ತೆ.
ಅದಕ್ಕೆ ಕೊಟ್ಟೆ, ಕುಡಿ.
ಬೆಳಿಗ್ಗೆ ಬೇಗ ಬೇಗ ಎಕ್ಸಾಮಿಗೆ ಹೊರಟೋಗಿದ್ರಿಂದ ನಿಮ್ಮ ಹತ್ರ ಸರಿಯಾಗಿ ಮಾತಾಡೋಕ್ಕಾಗಿಲ್ಲಲ್ಲ ಅತ್ತೆ. ಇನ್ಮೇಲಿಂದ ನಾನು ಫ್ರೀ ಅತ್ತೆ, ನೀವೇನಾದರೂ ಕೇಳ್ಬೇಕಂದ್ರೆ ಕೇಳಿ ಅತ್ತೆ.
ಹೌದು, ನಾನೇ ಕೇಳ್ಬೇಕಂತಿದ್ದೆ. ಅಲ್ಲ, ಯಾವ್ ಎಕ್ಸಾಮ್ ಬರ್ಯಕ್ ಹೋದ್ಯಾ ನೀನು?
ಅದು ಬೇರೆ ಏನಿಲ್ಲ, ಒಂದು ಜಾಬ್ಗೋಸ್ಕರ ನಾನು ಎಕ್ಸಾಮ್ ಬರೆದೆ.
ಮ್ಹೂಂ.
ಇವತ್ತು ರಿಟರ್ನ್ ಎಕ್ಸಾಮ್ ಆಯಿತು.
ಮ್ಹೂಂ.
ನಾನು ಮಾತ್ರ ಈ ಎಕ್ಸಾಮಲ್ಲಿ ಪಾಸ್ ಆದ್ನಂದರೆ ನನ್ನ ಡೈರೆಕ್ಟಾಗಿ ಇಂಟರ್ವ್ಯೂಗೆ ಕರೀತಾರೆ.
ಓಹೋ.
ಇಂಟರ್ವ್ಯೂಯಲ್ಲಿ ಸೆಲೆಕ್ಟ್ ಆಗಿದ್ದೇನೆ ಇಲ್ವಾ ಅಂತ ಅವರೇ ನನಗೆ ಹೇಳ್ತಾರೆ.
ಓ ಹೌದಾ, ಸರಿ ಸರಿ.
ಹ್ಞೂ
ಹಾಗಾದ್ರೆ ಈ ಜಾಬ್ ನಿನಗ್ ಸಿಗತ್ತೆ ಅಂತ್ಯಾ?
ಈ ಜಾಬ್ ಸಿಗುತ್ತಾ ಅಂತ ಅಂದ್ಕೊಂಡಿದ್ದೀನಿ ಅತ್ತೆ. ಸಿಕ್ಕಿದರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ಸರಿ ಊಟ ಮಾಡಬೇಕಾದ್ರೆ ಅಪ್ಪ ವೇಸ್ಟ್ ಫೆಲೋ ವೇಸ್ಟ್ ಫೆಲೋ ಅಂತ ಬೈತಾನೇ ಇರ್ತಾರೆ. ಜೀವನನೇ ಬೇಜಾರಾಗ್ತಿದೆ ಅತ್ತೆ.
ಸರಿ ಸರಿ, ನೀನ್ ಅದನ್ನೆಲ್ಲ ನೆನೆಸ್ಕೊಂಡ್ ಬೇಜಾರಾಗ್ಬೇಡ. ನಿನಿಗ್ ಖಂಡಿತ ಈ ಕೆಲ್ಸ ಸಿಗತ್ತೆ. ಈ ಎಕ್ಸಾಮಲ್ ನೀನ್ ಖಂಡಿತ ಪಾಸ್ ಆಗ್ತ್ಯಾ, ಸರಿನಾ?
ಹ್ಞೂ thank you ಅತ್ತೆ. ನೀವು ಈ ಥರ ಪಾಸಿಟಿವ್ ಆಗೇ ಮಾತಾಡ್ತಾ ಇದ್ದರೆ ನನ್ನೊಳಗೆ ಧೈರ್ಯ ಬರ್ತಾ ಇದೆ ಅತ್ತೆ.
ಹಾಗಲ್ಲ, ನಿನಿಗ್ ಬೇರೆ ಕೆಲ್ಸ ಸಿಗೋ ತನ್ಕ ಸ್ವಿಗ್ಗಿ, ಝೊಮ್ಯಾಟೊ, ರ್ಯಾಪಿಡೋ ಇದ್ರಲ್ಲ್ ಕೆಲ್ಸ ಮಾಡ್ಬೋದಲ್ವಾ? ಈ ಥರನೇ ಕೆಲ್ಸಕ್ ಹೋಗ್ದೇ ಸುಮ್ನೆನೇ ಮನೇಲಿದ್ರೆ ನಿನ್ನಪ್ಪ ಬೈದೇ ಮತ್ತಿನ್ನೇನ್ ಮಾಡ್ತಾರೆ ಹೇಳು? ನಿನ್ನಪ್ಪ ಮಾತ್ರ ಅಲ್ಲ, ಬೇರೆ ಯಾರಾಗಿದ್ರೂ ಹಂಗೇ ಬೈತಾರೆ.
ನನಗೆ ಸರಿಯಾಗಿ ಗಾಡಿ ಓಡ್ಸೋಕ್ಕೆ ಬರಲ್ಲ ಅತ್ತೆ. ಇಲ್ಲಾಂದರೆ ನೀವು ಹೇಳ್ದಾಗೆ ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದೆ ಅತ್ತೆ. ನಾನು ಸ್ವಲ್ಪ ಹೊತ್ತು ಗಾಡಿ ಓಡಿಸಿದ್ರು ಕೂಡ ಬ್ಯಾಕ್ ಪೇನ್ ಬರುತ್ತೆ ಅತ್ತೆ.
ಅಯ್ಯಯ್ಯೋ, ಹೌದಾ?
ಹ್ಞೂ
ಓಕೆ, ಹಾಗಾದ್ರೆ ಬಿಡು. ಅದೇ ಎಕ್ಸಾಮ್ ಬರ್ದಿದ್ಯಲ್ಲ, ಖಂಡಿತ ನಿಂಗ್ ಕೆಲ್ಸ ಸಿಗತ್ತೆ. ಒಂದ್ ವಿಷ್ಯ ಲೇಟಾಗ್ತಾ ಇದ್ಯಂದ್ರೆ ಅದು ಖಂಡಿತ ನಮಿಗ್ ಒಳ್ಳೇದಕ್ಕೇ ಇರತ್ತೆ, ಸರಿನಾ?
ಓಕೆ ಅತ್ತೆ. ಆಮೇಲೆ ಟೀನಾ ರೀನಾ ಹೇಗಿದ್ದಾರೆ?
<laughs> ಇಬ್ರೂ ತುಂಬಾ ಚೆನ್ನಾಗಿದಾರೆ.
ಹ್ಞೂ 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 ಹಾಂ ಹಾಂ ಅವರಿಬ್ಬರು ನಿಮಗೆ ಫೋನ್ ಮಾಡ್ತಾರತ್ತೆ?
ಟೀನಾ ಯು.ಎಸ್.ಅಲ್ಲಿದಾಳೆ, ರೀನಾ ಜರ್ಮನಿಯಲ್ಲಿದಾಳೆ. ಆ, ಆಗಾಗ ಇಬ್ರೂ ಫೋನ್ ಮಾಡಿ ಮಾತಾಡ್ತಾರೆ. ಅಲ್ಲವ್ರಿಗ್ ತುಂಬಾ ಕೆಲ್ಸ ಇರತ್ತಲ್ವಾ?
ಹ್ಞೂ.
ಆದ್ರಿಂದ ಅವ್ರು ಆಗಾಗ ಫೋನ್ ಮಾಡ್ತಾರೆ ಅಂತ ನಾವ್ ಅವ್ರತ್ರ ಎದುರ್ನೋಡ್ಬಾರ್ದು. ನಾವು ಆಗಾಗ ಫೋನ್ ಮಾಡಿ ಅವ್ರಿಗ್ ಕಷ್ಟ ಕೊಡ್ಬಾರ್ದು.
ನೀನ್ ಚಿಕ್ಕವ್ನಿರ್ವಾಗ ಟೀನಾ ರೀನಾನ ಇಬ್ರನ್ನೂ ಸೈಕಲಲ್ ಕರ್ಕೊಂಡೋಗಿದ್ದು ನೆನ್ಪಿದ್ಯಾ ನಿನ್ಗೆ?
ಹ್ಞೂ.
ಅದನ್ ನೋಡ್ಬಿಟ್ಟು ನಿನ್ನಪ್ಪ ನನ್ನತ್ರ ಟೀನಾ ಇಲ್ಲಾಂದ್ರೆ ರೀನಾ ಯಾರಾದ್ರೂ ಒಬ್ರನ್ನ ನಿನ್ಗೆ ಮದ್ವೆ ಮಾಡಕ್ ಕೊಡಕ್ ಹೇಳಿದ್ರು.
ಹಾಂ, ನನಗೆ ನಿಮ್ಮ ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ನನಗೆ ನೀವು ಮಾತ್ರ ಸಾಕು ಅತ್ತೆ. ನಾನು ನಿಮ್ಮನ್ನೇ ಮದುವೆ ಮಾಡ್ಕೊತೀನಿ.
<laughs> ನಿನ್ಗೆ ಕಾಮಿಡಿ ಸೆನ್ಸ್ ತುಂಬಾ ಜಾಸ್ತಿಯಾಗೋಗ್ಬಿಟಿದೆ.
ಅವರಿಬ್ಬರು ಅಲ್ಲೇ ಓದ್ಕೊಂಡು ಅಲ್ಲೇ ಸೆಟ್ಲ್ ಆಗ್ತಾರತ್ತೆ.
ಅವ್ರೂ ಕೂಡ ಅದನ್ನೇ ಹೇಳ್ತಾ ಇದಾರೆ. ಅವ್ರಿಬ್ರಿಗೂ ಆ ಊರಿನ್ ಸಂಸ್ಕೃತಿ, ಕ್ಲೈಮೇಟು ಸೆಟ್ಟಾಯ್ತು.
ಹ್ಞೂ ಹ್ಞೂ
ಅವ್ರಿಗೇನ್ ಇಷ್ಟನೋ ಆ ಥರನೇ ಅವ್ರಿರ್ಲಿ ಬಿಡು.
ಹ್ಞೂ
ಯಾರ್ ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದ್ ಹಾಗೇ ನಡ್ಯತ್ತೆ. ಏನು, ನಿನ್ಗೆ ಹಶ್ವಾಗ್ತಾ ಇಲ್ವಾ?
ಚೆನ್ನಾಗಿ ಹಸಿವಾಗ್ತಾ ಇತ್ತು. ನಿಮ್ಮ ಹತ್ರ ಮಾತಾಡ್ತಿದ್ರೆ ಹಸಿವೆಲ್ಲ ಹಂಗೆ ಆರೋಯ್ತು.
ಆಯ್ತು ಬಾ, ಬೇಗ ಬಂದ್ ಊಟ ಮಾಡು.